ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇನಿ ರೀ. ಅದೇನಪ್ಪ ಅಂದ್ರೆ ಡೊಣ್ ಮೆಣಸಿನ್ಕಾಯ್ದು ಎಣ್ಣೆಗಾಯಿ ಪಲ್ಯ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಡೊಣ್ ಮೆಣಸಿನ್ಕಾಯ್ದು ಎಣ್ಣೆಗಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಇದು ಭಾಳನ ಫೇಮಸ್ ರೀ. ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ನಾವು ರೊಟ್ಟಿ, ಚಪಾತಿ, ಅನ್ನದ ಜೊತೆಗೂ ಕೂಡ ತಿನ್ಬೋದು. ನಮ್ಮ ಕಡೆಗಂತೂ ಇದು ಮದುವೆ ಆಗಲಿ, ಏನಾರ ಫಂಕ್ಷನ್ ಆಗಲಿ, ಅದ್ರ ಜೊತೆಗೆ ರೊಟ್ಟಿ ಜೊತೆಗೆ ಡೊಣ್ ಮೆಣಸಿನ್ಕಾಯಿ ಚಪಾತಿ ಜೊತೆಗೂ ಮಾಡ್ತೀವಿ ರೀ. ಭಾಳ ಮಸ್ತ್ ಆಕೈತೆ ರೀ. ಬರ್ರಿ ಹಂಗಿದ್ರೆ ನೋಡೋಣಂತ ಈ ಪಲ್ಯ ಹೆಂಗೆ ಮಾಡೋದಂತ. ನಾನಿಲ್ಲಿ ಒಂದು ಎರಡು ನೂರು ಗ್ರಾಮ್ನಷ್ಟು ದೊಣ್ಣ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ದೊಣ್ಣ ಮೆಣಸಿನ್ಕಾಯಿ ಹೆಂಗಿರ್ಬೇಕಪ್ಪ ಅಂದ್ರೆ ಇಲ್ಲಿ ಗೆರೆ ಗೆರೆ ಅದಾವೆ ನೋಡ್ರಿ. ಈ ರೀತಿ ಇತ್ತು ಅಂದ್ರೆ ಇದು ಜವಾರಿದು ದೊಣ್ಣ ಮೆಣಸಿನ್ಕಾಯಿ ಅಂತ ಅರ್ಥ ರೀ. ಹಿಂಗೆ ಇರ್ಬೇಕು ರೀ ಜವಾರಿ ದೊಣ್ಣ ಮೆಣಸಿನ್ಕಾಯಿ ಅಂದ್ರೆ. ಇದನ್ನೆಲ್ಲ ಸ್ವಚ್ಛಂಗೆ ಒಂದೆರಡು ಸಲ ನೀರೊಳಗೆ ವಾಶ್ ಮಾಡಿಕೊಂಡು ಇಟ್ಕೊಂಡೇನಿ ರೀ ನಾನು. ಮತ್ತು ಇದಕ್ಕೆ ಇನ್ನೊಂದು ಕೆಲವೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಬೇಕು ರೀ. ಅವೇನಂದ್ರೆ ಒಂದೆರಡು ಚಮಚದಷ್ಟು ಕಡಲೆಬೇಳೆ, ಒಂದೆರಡು ಚಮಚದಷ್ಟು ಶೇಂಗಾ ಬೀಜ, ಮತ್ತು ಒಂದು ಬೌಲಷ್ಟು ತುರಿದಿರುವಂಥ ಒಣ ಕೊಬ್ಬರಿ, ಮತ್ತು ಎಳ್ಳು ಬೇಕು ರೀ. ಒಂದೆರಡು ಚಮಚದಷ್ಟು ಎಳ್ಳು ತಗೋರಿ, ಗುರುಳ ಪುಡಿ ತಗೋರಿ, ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು. ಇದಂತೂ ಇಷ್ಟು ನಮ್ಗೆ ಇಂಪಾರ್ಟೆಂಟ್ ಸಾಮಾನು ಬೇಕು ರೀ ಇದನ್ನು ಮಾಡೋದಕ್ಕೆ. ಈಗ ಒಂದು ಪಾತ್ರೆ ಇಟ್ಕೊಂಡಿನಿ ರೀ. ಅಷ್ಟು ದೊಣ್ಣ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇವನ್ನ ಸ್ವಲ್ಪ ಹುರ್ಕೊಳ್ರಿ. ಹುರ್ಕೊಳ್ಳೋದಂದ್ರೆ ಇದೇನು ಭಾಳ ಹುರ್ಕೊಳ್ಳೋದಂತಲ್ಲ, ಕಪ್ಪು ಕಪ್ಪ ಆಗ್ಬೇಕು ಅಂತೇನಿಲ್ಲ. ಸ್ವಲ್ಪ ಇದು ಮ್ಯಾಗಿಂದ ಸಿಪ್ಪಿ ಇರ್ತೈತಲ್ರಿ, ಸ್ವಲ್ಪ ನೋಡಿರಿ ಈ ರೀತಿ ಇಷ್ಟು ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಆಮೇಲೆ ನಾವು ಇದನ್ನ ಎಣ್ಣೆ ಒಳಗೆ ತಳಸ್ಕೊತೀವಿ ರೀ. ಇಷ್ಟು ಚೇಂಜ್ ಆಗ್ಬಿಟ್ರೆ ಸಾಕು ನೋಡಿರಿ. ಈಗ ನಾವು ದೊಣ್ಣ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡೇನಿ ರೀ. ಈಗ ಒಂದೊಂದು ಸಾಮಾನು ಹುರ್ಕೊಂತ ಹೋಗ್ತೇನೆ ನೋಡಿರಿ. ಮೊದಲು ಶೇಂಗಾ ಬೀಜ ಹುರ್ಕೊತೇನೆ ರೀ. ಶೇಂಗಾ ಬೀಜ ಚಲೋ ತಂಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಹುರ್ಕೊಳ್ರಿ. ನೋಡಿರಿ ಇಷ್ಟು ಹುರಿದ್ರೆ ಸಾಕ್ರಿ ಶೇಂಗಾ ಬೀಜ. ಇದನ್ನು ಒಂದು ಪಾತ್ರೆಗೆ ತಗೊಂಡ್ಬಿಡ್ತೇನೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಕಡ್ಲೆಬೇಳೆ ಹುರ್ಕೊತೀನಿ ರೀ. ಕಡ್ಲೆಬೇಳೆ ಕೂಡ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಗೋಲ್ಡನ್ ಕಲರ್ ಬರ್ಬೇಕು ರೀ. ಆ ರೀತಿಯಾಗಿ ಹುರಿಬೇಕು. ಜೋರ ಇಟ್ಕೊಂಡು ಹುರಿದ್ರೆ ಪಲ್ಯ ಚಲೋ ಆಗೋದಿಲ್ಲ ರೀ. ನೋಡಿರಿ ಈ ರೀತಿ ಹುರ್ಕೊಂಬಿಟ್ರೆ ಸಾಕ್ರಿ. ಇದನ್ನು ಕೂಡ ಒಂದು ಬೌಲ್ಗೆ ತಗೊಂಡ್ಬಿಡ್ತೀನಿ. ಮತ್ತು ಎಳ್ಳು ಇರ್ತೈತಲ್ರಿ, ಎಳ್ಳು ಕೂಡ ಹುರ್ಕೋಬೇಕ್ರಿ. ಎಳ್ಳೇನು ಭಾಳ ತುರಿಸ್ಕೊಳೋದಿಲ್ಲ ರೀ, ಯಾಕಂದ್ರೆ ಇದು ಆಲ್ರೆಡಿ ಹಂಚಿ ಕಾದಿರ್ತೈತಲ್ಲ, ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ರೆ ಚಟಪಟ ಅಂತ ಸಿಡಿತೈತಿ, ಜಲ್ದಿನ ತಕ್ಕೊಂಬಿಡ್ರಿ ಇದನ್ನು. ಎಳ್ಳನ್ನು ಕೂಡ ಒಂದು ಪಾತ್ರೆಗೆ ತೆಗೆದು ಇಟ್ಕೊಂಡ್ಬಿಡ್ರಿ. ಮತ್ತು ಇನ್ನೊಂದು ಚಮಚ ಎಣ್ಣೆ ಹಾಕ್ಕೊಂಡು ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೀರಿ, ನಾವು ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೀರಿ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಕೊಂಡ್ರೆ ಪಲ್ಯ ಭಾಳ ರುಚಿ ಆಕೈತ್ರಿ. ಇದೇನು ಇದು ಸ್ವಲ್ಪ ಹುರ್ಕೋಬೇಕ್ರಿ, ಒಂದು ಐದು ನಿಮಿಷನಾದರೂ ಹುರ್ಕೊಳ್ರಿ. ಕಲರ್ ಚೇಂಜ್ ಆಗಬಾರ್ದು, ಆದರೆ ಎಣ್ಣೆ ಒಳಗೆ ಫ್ರೈ ಆಗಿರ್ಬೇಕು. ಮತ್ತು ಒಣ ಕೊಬ್ಬರಿ, ಒಣ ಕೊಬ್ಬರಿ ಕೂಡ ಕಲರ್ ಚೇಂಜ್ ಆಗಬಾರ್ದು, ಸ್ವಲ್ಪ ಹುರ್ಕೋಬೇಕು. ಇದನ್ನೆಲ್ಲ ಹುರ್ಕೊಂಡು ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ ತೊಗೊಂಡು ಎಲ್ಲನೂ ಮಿಕ್ಸಿಗೆ ಹಾಕ್ಕೊತೀನಿ ನೋಡಿರಿ. ಕಡಲೆಬೇಳೆ, ಶೇಂಗಾ ಬೀಜ, ಕೊಬ್ಬರಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ನಾನು. ನಿಮಗೆ ಬೇಕಂದ್ರೆ ಹಾಕ್ಕೊಳ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೊಳ್ರಿ, ನಡಿತೈತ್ರಿ. ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ, ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಹಂಗನ ಒಣ ಅದನ್ನು ಡ್ರೈ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ರಿ. ಇದು ಭಾಳ ಸಣ್ಣ ಏನು ಆಗಬೇಕಾಗಿಲ್ಲ, ಸ್ವಲ್ಪ ಉರುಟು ಉರುಟಾಗಿದ್ರೂ ನಡಿತೈತ್ರಿ.
ಈಗ ಇದನ್ನೆಲ್ಲ ನಾನು ಒಂದು ಪಾತ್ರೆ ತಗೊಂಡು ಇಟ್ಕೊತೀನಿ ರೀ. ಮತ್ತು ಹುರಿದಿರುವಂಥ ಉಳ್ಳಾಗಡ್ಡಿ ಇತ್ತಲ್ಲ ರೀ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಮತ್ತು ಗ್ರೋಳ್ ಪುಡಿನೂ ಹಾಕ್ಕೊತೀನಿ. ಗ್ರೋಳ್ ಪುಡಿ ಹುಚ್ಚಳ್ಳು ಅಂತಾರಲ್ಲ ರೀ ಅದು. ಮತ್ತು ಒಂದು ಅರ್ಧ ಚಮಚ ಅಷ್ಟು ಮಸಾಲೆ ಪುಡಿ, ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ, ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡ್ನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ಎಲ್ಲನೂ ಹೊಂದ್ಕೋಬೇಕ್ರಿ, ಆ ರೀತಿ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಹುಣಸೆ ಹಣ್ಣು, ಒಂದು ಸಣ್ಣ ನಿಂಬೆ ಹಣ್ಣದ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ನೆನೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಿಂಡ್ಕೊಳ್ರಿ. ಹುಣಸೆ ಹಣ್ಣು ಹಾಕ್ಕೊಂಡ್ಮೇಲೆ ಬೆಲ್ಲ ಹಾಕ್ಕೊಳ್ಳೇಬೇಕು. ಒಂದು ದೀಡ್ ಚಮಚ ಅಷ್ಟು ಬೆಲ್ಲ ಹಾಕ್ಕೊಂಡಿನಿ. ಈ ಅಳತಿ ನಾ ಏನು ಹೇಳೇನಲ್ರಿ, ಇದು ಕರೆಕ್ಟಾಗುತ್ತೆ ನೋಡ್ರಿ. ಪಲ್ಯ ಬಹಳನ ರುಚಿ ಆಕೈತಿ. ಇಷ್ಟು ನಾವು ಹುಳಿ ಬೆಲ್ಲ ಎಲ್ಲ ಹಾಕ್ಕೊಂಡು ಮತ್ತೊಮ್ಮೆ ಚಲೋ ತಂಗ ಕಲಸ್ಕೋಬೇಕ್ರಿ ಇದನ್ನ. ಈಗ ನೋಡಿರಿ, ಹುರಿದಿರುವಂಥ ಡೊಣ್ ಮೆಣಸಿನ್ಕಾಯಿ ಮತ್ತು ಇದು ನಮ್ದು ತುಂಬುವಂಥ ಚಲ್ಟ ಅಂತೀವಿ ನಾವು ಇದಕ್ಕೆ. ಇದು ಎಲ್ಲ ರೆಡಿ ಆಗೈತಿ. ಈಗ ಇದ್ರೊಳಗೆ ಒಂದು ಸಣ್ಣ ಹೋಲ್ ಮಾಡ್ಕೊಳ್ರಿ. ಈ ರೀತಿ ಸಣ್ಣ ಸಣ್ಣ ಹೋಲ್ ಮಾಡ್ಕೊಂಡು ಇದ್ರ ಒಳಗೆ ನಾವು ಡೊಣ್ ಮೆಣಸಿನ್ಕಾಯಿನ ತುಂಬಬೇಕು. ಚಲೋ ತಂಗ ಒಳಗಡೆ ಎಲ್ಲ ಹೋಗುವಂಗೆ ತುಂಬ್ಕೊಳ್ರಿ. ನೋಡಿರಿ, ಈ ರೀತಿ ಹೆಬ್ಬೆಳ್ಳಿಂದ ಒಳಗಡೆ ಇದನ್ನು ಈ ರೀತಿ ತುಂಬ್ಕೋಬೇಕ್ರಿ. ಒಳಗೆಲ್ಲ ಸೇರಿಸ್ಕೋಬೇಕು. ಅಂದ್ರೆ ಸೈಡ್ಗೆಲ್ಲ ಪ ಇದು ಚಲ್ಟ ತುಂಬೇಕ್ರಿ ಮಸಾಲೆ. ಅಂದ್ರನ ಡೊಣ್ ಮೆಣಸಿನ್ಕಾಯಿ ಚಲೋ ಆಕೈತಿ. ಮ್ಯಾಲೆ ಮ್ಯಾಲೆ ಸ್ವಲ್ಪ ತುಂಬಿದ್ರಿ ಅಂದ್ರೆ ಚಲೋ ಆಗೋದಿಲ್ಲ ಡೊಣ್ ಮೆಣಸಿನ್ಕಾಯಿ. ಈಗ ಎಲ್ಲನೂ ನಾ ಈ ರೀತಿ ತುಂಬಿಟ್ಕೊಂಡೆ ನೋಡಿರಿ. ಈ ರೀತಿ ಎಲ್ಲ ಡೊಣ್ ಮೆಣಸಿನ್ಕಾಯಿ ತುಂಬಿಟ್ಕೊಳ್ರಿ. ಈಗ ಅದು ಹಂಚಿನೊಳಗೆ ನಾನು ಒಂದೆರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚಲೋ ಆಕೈತೆ ರೀ ಪಲ್ಯಕ್ಕೆ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ. ಇದೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇದೆಲ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಚಲೋ ಆಕೈತೆ ರೀ. ಮತ್ತೆಲ್ಲ ತುಂಬಿಟ್ಟುಕೊಂಡಿರುವಂಥ ಇದು ಡೊಣ್ ಮೆಣಸಿನ್ಕಾಯಿ ಐತಲ್ರಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇದು ಒಂದು ಸ್ವಲ್ಪ ಒಂದು ನಿಮಿಷನಾದರೂ ನೀವು ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಆ ನಂತರ ನೀರು ಹಾಕ್ಕೊಂಡಿರಂತ ಅಂದ್ರೆ ಇದು ಚಲೋ ಆಕೈತ್ರಿ. ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ ಇದನ್ನು. ನೋಡಿರಿ, ಈ ಥರ ಮ್ಯಾಲೆ ಕೆಳಗೆ ಸಣ್ಣ ಉರಿ ಇಟ್ಕೊಳ್ರಿ. ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಎಲ್ಲನೂ ಮ್ಯಾಲೆ ತೆಳಗೆ ಮಾಡ್ಕೊಳ್ರಿ. ಈಗ ನೋಡಿರಿ, ನಾನು ನೀರು ಹಾಕ್ಕೊಂತೀನಿ. ನಿಮ್ಗೆ ಜಾಸ್ತಿ ಗ್ರೇವಿ ಬೇಕಪ್ಪ ಅಂತಂದ್ರೆ ಜಾಸ್ತಿ ನೀರು ಹಾಕ್ಕೊಳ್ರಿ. ಆದ್ರೆ ಒಂದು ದೊಡ್ಡ ಗ್ಲಾಸ್ಲಿ ಒಂದು ಗ್ಲಾಸ್ ನೀರಂತೂ ಹಾಕ್ಕೊಳ್ಳೇಬೇಕು ಫಸ್ಟ್. ಯಾಕಂದ್ರೆ ಇದು ಚಲೋ ತಂಗ ಕುದಿಬೇಕ್ರಿ. ಕುದ್ರನ ಇದು ಡೊಣ್ ಮೆಣಸಿನ್ಕಾಯಿ ಚಲೋ ಆಕೈತಿ. ಇಲ್ಲ ಗಟ್ಟಿ ಗಟ್ಟಿ ಇತ್ತಂದ್ರೆ ಚಲೋ ಆಗೋದಿಲ್ಲ ರೀ. ನೋಡಿರಿ, ಈ ರೀತಿ ನೀರು ಹಾಕ್ಕೊಂಡು ಒಂದು ಏಳರಿಂದ ಎಂಟು ನಿಮಿಷ ಚಲೋ ತಂಗ ಕುದಿಸ್ಕೊಂಬರ್ರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೋಡಿರಿ, ಈ ರೀತಿ ಎಲ್ಲ ಚಲೋ ತಂಗ ಕುದಿಬೇಕ್ರಿ. ನೋಡಿರಿ, ಎಲ್ಲ ಕುದ್ದು ನೀರೆಲ್ಲ ಕಡಿಮೆ ಆಗಿಬಿಟ್ಟೈತೆ ನೋಡಿರಿ. ಮತ್ತು ಎಣ್ಣೆ ಎಲ್ಲ ಬಿಟ್ಕೊಳಕತ್ತೈತೆ ನೋಡಿರಿ ಸುತ್ತಲೂ. ಇಷ್ಟಾದ್ರೆ ಪರ್ಫೆಕ್ಟಾಗಿ ನಮ್ದು ಎಣ್ಗಾಯಿ ಎಣ್ಗಾಯಿದ್ದು ಡೊಣ್ ಮೆಣಸಿನ್ಕಾಯಿ ರೆಡಿ ಆಗೈತೆ ರೀ. ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತೆ ರೀ. ನೀವು ಚಪಾತಿ ಜೋಡಿ, ರೊಟ್ಟಿ ಜೋಡಿ ಮತ್ತು ಅನ್ನದ ಜೋಡಿ ಇದು ಸೈಡ್ಗೆ ರಸಮ್ ಇರ್ತೈತಲ್ಲ ರೀ, ಅದನ್ನು ಕಲಸ್ಕೊಂಡು ತಿಂದ್ರೆ ಎಷ್ಟು ಚಲೋ ಅನಿಸ್ತೈತೆ ರೀ. ಭಾರಿ ಅಂದ್ರೆ ಭಾರಿ ರುಚಿ ಆಕೈತೆ ರೀ. ಅದ್ರೊಳಗೂ ನಾ ತೋರ್ಸಿನಲ್ರಿ ಇವತ್ತು ಉತ್ತರ ಕರ್ನಾಟಕದ ಡೊಣ್ ಮೆಣಸಿನ್ಕಾಯಿ ಅಂದ್ರೆ ಜವಾರಿ ಡೊಣ್ ಮೆಣಸಿನ್ಕಾಯಿ. ಇವು ನಮ್ಮ ಕಡೆ ಅಷ್ಟೇ ಸಿಗ್ತಾವ್ರಿ, ಇನ್ನು ಬೇರೆ ಕಡೆ ಸಿಗೋದಿಲ್ಲ ರೀ ಹೆಚ್ಚಾಗಿ.
ನೋಡ್ರಿ, ಈಗ ನಮ್ಮದು ಡೊಣ್ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತಿ. ಅದ್ಭುತವಾದಂಥ ರೆಸಿಪಿ. ಖಂಡಿತವಾಗ್ಲೂ ಈ ಥರ ನಿಮ್ಗೆ ಡೊಣ್ ಮೆಣಸಿನ್ಕಾಯಿ ಸಿಕ್ಕರೆ ನಾ ಹೇಳಿದ್ನಲ್ಲ, ಇದೇ ಥರ ರೆಸಿಪಿನ ನೀವು ಕೂಡ ಟ್ರೈ ಮಾಡಿರಿ. ಮತ್ತು ನಿಮ್ಗೆ ನನ್ನ ರೆಸಿಪಿ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.